ಅಂಜನ ಮೇಷರಾಶಿಯ ಮಾರ್ಚ್ ತಿಂಗಳ ಭವಿಷ್ಯ ಎರಡು ಸಾವಿರದ ಇಪ್ಪತ್ತೈದರ ಒಂದು ಫಲಗಳನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಮಾರ್ಚ್ ತಿಂಗಳಿನಲ್ಲಿ ನಿಮ್ಮ ಹಣಕಾಸಿನ ವ್ಯವಹಾರದಲ್ಲಿ ಬಹಳಷ್ಟು ಚೆನ್ನಾಗಿದೆ ಮತ್ತು ಆದರೆ ಈ ತಪ್ಪುಗಳನ್ನು ಮಾಡಬೇಡಿ. ಈ ತಪ್ಪನ್ನು ಯಾವುದೇ ಕಾರಣಕ್ಕೂ ಮಾಡಬೇಡಿ. ಅದು ನಿಮಗೆ ಸಾಕಷ್ಟು ರೀತಿಯಾದಂಥ ತೊಂದರೆಗೆ ಒಳಪಡಿಸುವಂಥ ಸಾಧ್ಯತೆ ಇದೆ. ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಹಾಗೂ ಈ ವಿಡಿಯೋದ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಮತ್ತು ವಿಶೇಷವಾಗಿ ಶ್ರೀ ಗಣೇಶಾಯ ನಮಃ ಎಂದು ಕಮೆಂಟ್ ಮಾಡಿ. ಈ ತಿಂಗಳಿನಲ್ಲಿ ನಿಮಗೆ ಗಣೇಶನನ್ನು ಆರಾಧನೆಯನ್ನು ಮಾಡಿದರೆ ನಿಮ್ಮ ಕೆಲಸಕ್ಕೆ ಯಾವುದೇ ರೀತಿಯಾದಂಥ ಅಡ್ಡಿ ಆತಂಕಗಳು ಇಲ್ಲದೆ ಎಲ್ಲ ಕೆಲಸಗಳು ಕೂಡ ಸರಾಗವಾಗಿ ನಡೆಯುತ್ತೆ. ಮತ್ತು ಗಣೇಶನಿಗೆ ಒಂದು ಭಕ್ತಿಯಿಂದ ಶ್ರದ್ಧೆಯಿಂದ ನೀವು ಪ್ರಾರ್ಥನೆಯನ್ನು ಸಲ್ಲಿಸಿದ್ರೆ ನಿಮ್ಮ ಕೆಲಸದಲ್ಲಿ ಲಾಭವಾಗುತ್ತೆ. ಶ್ರೀ ಗಣೇಶ ಎಂದು ಕಮೆಂಟ್ ಮಾಡಿ, ನಿಮಗೆ ಶುಭವಾಗುತ್ತೆ. ಈ ವಿಡಿಯೋಗೊಂದು ಲೈಕನ್ನು ಕೊಡಿ ಹಾಗೂ ಶೇರನ್ನು ಮಾಡಿ ಹಾಗೂ ನಮ್ಮ ಆಸ್ಟ್ರಾಲಜಿ ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಮೇಷರಾಶಿಯ ಈ ಒಂದು ತಿಂಗಳಿನಲ್ಲಿ ನಿಮ್ಮ ಮನಸ್ಥಿತಿ ಹೇಗಿರುತ್ತೆ ಅನ್ನೋದನ್ನು ನೋಡೋದಾದರೆ ಬಹಳ ಹಠಮಾರಿ ಆಗಿರ್ತೀರಾ ಮತ್ತು ಅದನ್ನು ಹೇಗಾದ್ರೂ ಮಾಡಿ ಜೀವನದಲ್ಲಿ ಒಂದು ಒಳ್ಳೆ ಉದ್ಯೋಗ ಪ್ರಾಪ್ತಿಯನ್ನು ಪಡ್ಕೋಬೇಕು, ಒಂದು ಒಳ್ಳೆ ಕೆಲಸವನ್ನು ಪಡ್ಕೋಬೇಕು, ಒಂದು ಒಳ್ಳೆ ಉದ್ಯಮವನ್ನು ಮಾಡಬೇಕು ಅಂತ ಹೇಳಿ ನಿಮ್ಮ ಮನಸ್ಸಿನಲ್ಲಿ ನೀವು ಹಠದಿಂದ ಕೆಲಸವನ್ನು ಮಾಡುವಂಥ ವ್ಯಕ್ತಿತ್ವ ನಿಮ್ಮಲ್ಲಿ ಈ ತಿಂಗಳಿನಲ್ಲಿ ಹುಟ್ಟಿಕೊಳ್ಳುವಂತಹ ಸಾಧ್ಯತೆ ಕೂಡ ಇದೆ. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಯಾರೊಟ್ಟಿಗೂ ಕೂಡ ಜಗಳಗಳನ್ನಾಗಲಿ ವಾದ ವಿವಾದಗಳನ್ನು ಮಾಡೋದೇ ಆಗಲಿ ಯಾವುದೇ ಕಾರಣಕ್ಕೂ ಮಾಡೋದಿಲ್ಲ. ಆದರೆ ಏನಪ್ಪ ಅಂತ ಹೇಳಿದ್ರೆ, ನಿಮ್ಮ ಕೆಲಸದ ಮೇಲೆ ನೀವು ಬಹಳಷ್ಟು ಶ್ರದ್ಧಾ ಮತ್ತು ಭಕ್ತಿಪೂರ್ವಕವಾಗಿ ಕೆಲಸವನ್ನು ಮಾಡ್ತೀರಾ. ಮತ್ತು ನಿಮ್ಮ ಮನಸ್ಥಿತಿ ಹೇಗಿರುತ್ತಪ್ಪ ಅಂತ ಹೇಳಿದ್ರೆ, ಶುದ್ಧವಾದಂತಹ ಗಾಳಿ, ಶುದ್ಧವಾದಂತಹ ಪರಿಸರವನ್ನು ಪ್ರೀತಿಸುವಂತಹ ವ್ಯಕ್ತಿಗಳು ಈ ತಿಂಗಳಿನಲ್ಲಿ ನೀವು ಆಗಿರುತ್ತದೆ. ಈ ತಿಂಗಳಿನಲ್ಲಿ ಆ ರೀತಿಯಾದಂತಹ ಮನಸ್ಥಿತಿ ನಿಮಗೆ ಇರುತ್ತದೆ. ಯಾವತ್ತಿಗೂ ಕೂಡ ಅಷ್ಟೇ ದೇಹದ ಬಗ್ಗೆ ಬಹಳಷ್ಟು ಆಲೋಚನೆ ಮಾಡುವಂಥ ವ್ಯಕ್ತಿತ್ವ ವ್ಯಕ್ತಿತ್ವ. ಆದರೆ ಬಹಳ ನೀವು ಹೇಗೆ ಅಂದರೆ ಹೇಗೆ ಅಂದರೆ ನೀವು ಬಹಳಷ್ಟು ಕಷ್ಟವನ್ನು ಪಡುವಂಥ ವ್ಯಕ್ತಿ ಆಗಿರ್ತೀರ ಈ ತಿಂಗಳಿನಲ್ಲಿ. ನೀವು ವಿಷ್ಣುವಿನಂಥ ಮನಸ್ಸು ಮತ್ತು ಕೋಪ ಬಂದು ನರಸಿಂಹನ ರೂಪದ ಒಂದು ಕೋಪ ನಿಮ್ಮ ಮನಸ್ಸಿನಲ್ಲಿ ಇರ್ತಕ್ಕಂಥದ್ದು. ಮತ್ತು ವಿಶೇಷವಾಗಿ ನೋಡಿದಾಗ ಈ ಒಂದು ತಿಂಗಳಿನಲ್ಲಿ ನಿಮಗೆ ನಿಮ್ಮ ಉದ್ಯೋಗದಲ್ಲಿ ಏನಿರುತ್ತೆ ಅಂತ ನಾವು ನೋಡಿದಾಗ, ವಿಶೇಷವಾಗಿ ನಿಮ್ಮ ಉದ್ಯೋಗದಲ್ಲಿ ಸಾಕಷ್ಟು ರೀತಿಯಾದಂಥ ಯಶಸ್ಸಿದೆ. ನಾನು ಆವಾಗಲೇ ಹೇಳ್ದಂಗೆ ನಿಮಗೆ ಜೀವನದಲ್ಲಿ ಯಾವುದಾದ್ರೂ ಒಂದು ಕಾಯಕವಾದರೂ ಕೂಡ ಪರವಾಗಿಲ್ಲ, ಯಾವ ಕೆಲಸ ಸಿಕ್ಕಿದ್ರೂ ಕೂಡ ಮಾಡಬೇಕು ಅನ್ನುವಂಥ ಒಂದು ಛಲ, ಹಠವಾದಿ ಆಗಿರ್ತೀರಾ. ಅದು ನೀವು ಒಂದು I T ಸೆಕ್ಟರ್ನಲ್ಲಿ ಇರ್ತೀರಾ, ನಿಮಗೆ ಇನ್ನೊಂದು ಕ್ಷೇತ್ರದಲ್ಲಿ ನೀವು ಕೆಲಸವನ್ನು ಮಾಡಲಿಕ್ಕೆ ಇಷ್ಟವನ್ನು ಪಡ್ತೀರಾ. ಅದನ್ನು ಬಹಳ ಹಠದಿಂದ ಸಾಧಿಸಿ ಆ ಕೆಲಸವನ್ನು ಮಾಡಿ ಪೂರ್ಣ ರೂಪದಲ್ಲಿ ಮಾಡುವಂಥ ವ್ಯಕ್ತಿತ್ವ, ಗುಣ, ಲಕ್ಷಣ ನಿಮ್ಮಲ್ಲಿ ಇರ್ತಕ್ಕಂಥದ್ದು. ಮತ್ತು ಅದನ್ನು ಪಡ್ಕೊಂಡೇ ಪಡ್ಕೋತೀರಾ ಮತ್ತು ಬಹಳ ಛಲದಿಂದ ಇರ್ತೀರಾ. ಮತ್ತು ಉದ್ಯೋಗ ಅಂದರೆ ಸರ್ಕಾರಿ ಉದ್ಯೋಗಕ್ಕೆ ಏನು ಪ್ರಯತ್ನವನ್ನು ಪಡ್ತಾ ಇರ್ತೀರ ನೋಡಿ, ಸರ್ಕಾರಿ ಉದ್ಯೋಗದಲ್ಲಿ ಬಹಳ ಹಠದಿಂದ ಸಾಧಿಸಿ ಅದನ್ನು ಗೆಲ್ಲುವಂಥ ಒಂದು ಶಕ್ತಿ ನಿಮಗೆ ಆ ಗಣೇಶ ನಿಮಗೆ ಕೊಟ್ಟಿರ್ತಾನೆ. ಯಾಕೆಂದರೆ ಬಹಳಷ್ಟು ರೀತಿಯಾದಂತಹ ಶ್ರಮಜೀವಿ ಕೂಡ ಆಗಿರ್ತೀರಾ. ಮತ್ತು ವಿಶೇಷವಾಗಿ ಹೇಳೋದಾದರೆ ಸರ್ಕಾರಿ ಕ್ಷೇತ್ರದಲ್ಲಿರ್ತಕ್ಕಂಥ ವ್ಯಕ್ತಿಗಳು ನಿಮ್ಮ ಕೆಲಸದಲ್ಲಿ ಬಹಳಷ್ಟು ಹಾನೆಸ್ಟ್ ಇರ್ತೀರಾ ಮತ್ತು ಯಾವುದೇ ರೀತಿಯಲ್ಲೂ ಕೂಡ ನಿಮ್ಮ ಕೆಲಸಕ್ಕೆ ಯಾವುದೇ ರೀತಿಯಲ್ಲಿ ಯಾವುದೇ ಥರದ ನಿಮಗೇನಾದರೂ ಅಡ್ಡಿ ಮಾಡಿದ್ರೂ ಕೂಡ ಅದನ್ನು ಪ್ರಶ್ನಿಸುವ ವ್ಯಕ್ತಿ ನಿಮ್ಮ ವ್ಯಕ್ತಿತ್ವ ನಿಮ್ಮಲ್ಲಿ ಇರ್ತಕ್ಕಂಥದ್ದು. ಓಕೆನಾ? ಭಾಳ ಹಾನೆಸ್ಟಾಗಿ ಕೆಲಸ ಮಾಡ್ತೀರಾ. ಆ ಕೆಲಸವನ್ನು ಸಮಯಕ್ಕೆ ತಕ್ಕಂಗೆ, ನಿಮಿಷಕ್ಕೆ ತಕ್ಕಂತೆ ಅದನ್ನು ಪೂರ್ಣವಾಗಿ ಮಾಡಿ ಮುಗಿಸುವಂತಹ ವ್ಯಕ್ತಿತ್ವ ನಿಮ್ಮಲ್ಲಿ ಇರ್ತಕ್ಕಂಥದ್ದು. ಆ ರೀತಿಯಾದಂತಹ ಗುಣ ಸ್ವಭಾವ ನಿಮ್ಮ ಕೆಲಸದಲ್ಲಿ ಇರ್ತಕ್ಕಂಥದ್ದು. ಹಿರಿಯ ಅಧಿಕಾರಿಗಳನ್ನು ಆದಷ್ಟು ಮನವೊಲಿಸಲಿಕ್ಕೆ ಪ್ರಯತ್ನವನ್ನು ಪಡ್ತೀರಾ. ಮಾಡಿದಂತಹ ತಪ್ಪುಗಳಿಗೆ ಅವರನ್ನು ನಿಮ್ಮಂತೆ ಆಕರ್ಷಣೆಯನ್ನು ಮಾಡಲಿಕ್ಕೆ ಪ್ರಯತ್ನವನ್ನು ಪಡುವಂತಹ ವ್ಯಕ್ತಿತ್ವ ನಿಮ್ಮಲ್ಲಿ ಇರ್ತಕ್ಕಂಥದ್ದು. ಮತ್ತು ಸ್ವಲ್ಪ ಆದಷ್ಟು ಆತುರವನ್ನು ಪಡಬಾರ್ದಷ್ಟೇ ನೀವು ಮೇಷರಾಶಿಯವರು. ನಾನು ಆವಾಗಲೇ ಹೇಳ್ದಂಗೆ ಈ ತಪ್ಪು ಮಾಡಬೇಡಿ ಅಂತ ಹೇಳಿದೆ. ಯಾವ ತಪ್ಪು ಅಂತ ಹೇಳಿದ್ರೆ ಆತುರದ ತಪ್ಪು. ಯಾಕೆಂದರೆ ಆತುರದಿಂದ ಯಾವ ಕೆಲಸವೂ ಕೂಡ ನಿಮಗೆ ಆಗೋದಿಲ್ಲ. ಹಾಗಾಗಿ ನೀವು ಆತುರವನ್ನು ಪಡೆದೆ ಶಾಂತ ಮನಸ್ಸಿನಿಂದ ನೀವು ಕೆಲಸವನ್ನು ಮಾಡಿದರೆ ನಿಮಗೆ ವಿಶೇಷವಾದಂಥ ಲಾಭವೂ ಕೂಡ ಇದೆ. ಇನ್ನು ವಿಶೇಷವಾಗಿ ನೋಡೋದಾದರೆ ವಿದ್ಯಾರ್ಥಿಗಳ ಜೀವನದಲ್ಲಿ ಸಾಕಷ್ಟು ರೀತಿಯಾದಂತಹ ಏಳಿಗೆ ಇದೆ ವೀಕ್ಷಕರೇ. ನೋಡಿ, ವಿದ್ಯಾರ್ಥಿಗಳು ನೀವು ಏನು ಅಂದುಕೊಂಡಿರ್ತೀರಲ್ಲ ಆ ಅಂದುಕೊಂಡಂಗೆ ಜೀವನದಲ್ಲಿ ಒಂದು ಒಳ್ಳೆ ಒಂದು ಅಂಕವನ್ನು ಗಳಿಸುವಂಥ ಸಾಧ್ಯತೆಯೂ ಕೂಡ ಇದೆ. ಅದರಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆಯೂ ಕೂಡ ಇಲ್ಲ. ವಿದ್ಯಾರ್ಥಿಗಳು ಸ್ವಲ್ಪ ಬಹಳಷ್ಟು ಶಿಕ್ಷಕರಿಂದ ಗೌರವ ಪ್ರಾಪ್ತಿಯಾಗುವಂತಹ ಸಾಧ್ಯತೆ ಇದೆ. ಯಾಕೆಂದರೆ ಸ್ವಲ್ಪ ಬಹಳಷ್ಟು ದೊಡ್ಡ ಆಸೆಯನ್ನು ಹುಡುಕಿ, ದೊಡ್ಡ ದೊಡ್ಡ ಯೋಚನೆಯನ್ನು ಮಾಡಿ, ದೊಡ್ಡ ದೊಡ್ಡ ಆಲೋಚನೆಯನ್ನು ಇಟ್ಕೊಂಡು ನೀವು ಅಧ್ಯಯನವನ್ನು ಪ್ರಾರಂಭವನ್ನು ಮಾಡ್ತೀರಾ. ಮನೆಯ ಕಷ್ಟಗಳನ್ನು ನೋಡ್ತೀರಾ. ಹಾಗಾಗಿ ನಿಮ್ಮ ಮನೆಯ ಕಷ್ಟಗಳನ್ನು ನೋಡಿಕೊಂಡು ವಿದ್ಯಾರ್ಥಿಗಳು ನೀವು ಬಹಳ ಶ್ರಮದಿಂದ, ನಾನು ಆವಾಗಲೇ ಹೇಳ್ದಂಗೆ ಹಠದಿಂದ ಸಾಧಿಸಿ ತೋರಿಸುವಂಥ ವ್ಯಕ್ತಿಗಳು ನೀವು ಆಗಿರ್ತೀರಾ. ಅದರಲ್ಲೂ ಕೂಡ ವಿದ್ ಹೆಚ್ಚಿನದಾಗಿ ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳು ಬಹಳಷ್ಟು ರೀತಿಯಾದಂಥ ಲಾಭವೂ ಕೂಡ ಇದೆ. ಮತ್ತು ಆರಂಭದಲ್ಲಿ ವಿದ್ಯಾರ್ಥಿಗಳಿಗೆ ಸಿಹಿ ಸುದ್ದಿ ಕೇಳುವಂತಹ ಸಾಧ್ಯತೆಯೂ ಕೂಡ ಇದೆ. ಹಾಗಾಗಿ ವಿಶೇಷವಾಗಿ ನೀವು ಓದು ಓದಿನಲ್ಲಿ ನೀವು ಇರ್ತಕ್ಕಂಥ ವ್ಯಕ್ತಿಗಳು ಸ್ವಲ್ಪ ಆದಷ್ಟು ದುಶ್ಚಟಗಳಿಗೆ ಬಲಿಯಾಗಕ್ಕೆ ಹೋಗಬೇಡಿ, ಈ ತಪ್ಪುಗಳನ್ನು ಮಾಡಲಿಕ್ಕೆ ಹೋಗಬೇಡಿ. ಕೆಲವು ಎಷ್ಟೋ ಜನ ಬಹಳ ದೊಡ್ಡ ದೊಡ್ಡ ಆಲೋಚನೆಗಳನ್ನು ಇಟ್ಟಿರ್ತೀರಾ, ಒಂದು ಒಳ್ಳೆ I A S ಆಗಬೇಕು ಅಂತ ಇರ್ತೀರಾ, I P S ಆಗಬೇಕು ಅಂತ ಇರ್ತೀರಾ, ನಿಮ್ಮ ತಂದೆಗೆ ಒಂದು ಒಳ್ಳೆಯ ಮಗ ಮಕ್ಕಳಾಗಬೇಕು ಅಂತ ಇರ್ತೀರಾ. ಆದರೆ ದುಶ್ಚಟಗಳಿಗೆ ಬಲಿಯಾಗುವಂಥ ಸಾಧ್ಯತೆ ಕೂಡ ನಿಮ್ಮಲ್ಲಿ ಆ ಮನಸ್ಥಿತಿ ಇರ್ತಕ್ಕಂಥದ್ದು. ಹಾಗಾಗಿ ವಿದ್ಯಾರ್ಥಿಗಳು ಅದನ್ನು ಆದಷ್ಟು ಅವಾಯ್ಡನ್ನು ಮಾಡಿ ಹಠದಿಂದ ಸಾಧಿಸಿ ಗೆಲ್ತೀರಾ ನೀವು. ಅದರಿಂದ ಆದಷ್ಟು ದೂರ ಹೋಗ್ಲಿಕ್ಕೆ ಪ್ರಯತ್ನವನ್ನು ಪಡುವಂಥ ವ್ಯಕ್ತಿತ್ವ ನಿಮ್ಮಲ್ಲಿ ಇರ್ತಕ್ಕಂಥದ್ದು. ಇನ್ನು ವಿಶೇಷವಾಗಿ ನೋಡಿದಾಗ ನಿಮ್ಮ ವ್ಯಾಪಾರದಲ್ಲಿ, ವಿಶೇಷವಾಗಿ ನಿಮ್ಮ ವ್ಯಾಪಾರದಲ್ಲಿ ಜಯವಿದೆ. ಓಕೆನಾ? ಸಾಕಷ್ಟು ರೀತಿಯಾದಂಥ ವ್ಯಾಪಾರದಲ್ಲಿ ಲಾಭವನ್ನು ಕಾಣುವಂತಹ ಸಾಧ್ಯತೆ ಇದೆ. ಆದಷ್ಟು ಲಾಭದ ಸಂಕೇತವೇ ಜಾಸ್ತಿ ಹೆಚ್ಚಾಗಿ ಕಂಡುಕೊಂಡು ಬರುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು ವ್ಯವಹಾರದಲ್ಲಿ ಸ್ವಲ್ಪ ಸಾಕಷ್ಟು ರೀತಿಯಾದಂತಹ ಸ್ಥಿರವಾದಂತಹ ಲಾಭ, ಮತ್ತು ಈ ವ್ಯಾಪಾರಸ್ಥರಲ್ಲಿ ಅಂದರೆ ಈ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ಬಿಸ್ನೆಸ್ ಮಾಡೋರಿಗೆ ಬಹಳ ಹೆಚ್ಚಿನ ದಾಯಕವಾದಂಥ ಲಾಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ. ಮತ್ತು ವ್ಯಾಪಾರದಲ್ಲಿ ಅಂತ ಹೇಳೋದಕ್ಕಿಂತ ಮುಂಚಿತವಾಗಿ ಈ ಶಿಕ್ಷಣ ಸಂಸ್ಥೆಯನ್ನು ನಡೆಸುವಂಥ ವ್ಯಕ್ತಿಗಳಿಗೆ ವಿಶೇಷವಾದಂಥ ಲಾಭವನ್ನು ಕಾಣುವಂಥ ಸಾಧ್ಯತೆ ಇದೆ. ಅಂದರೆ ನೀವು ದೊಡ್ಡ ಪ್ರಮಾಣದಲ್ಲಿ ಒಂದು ಶಿಕ್ಷಣ ಸಂಸ್ಥೆಯನ್ನು ನಡೆಸ್ತಾ ಇರ್ತೀರ ನೋಡಿ, ಅಂಥವರಿಗೆ, ಅಂಥ ವ್ಯವಹಾರದಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ವಿಶೇಷವಾದಂಥ ಲಾಭವಿದೆ. ಹಾಗಾಗಿ ಅವರಿಗೆ ಗಣೇಶನ ಅನುಗ್ರಹ ಬಹಳ ಚೆನ್ನಾಗಿರೋದ್ರಿಂದ ಅದು ಸಣ್ಣ ಪ್ರಮಾಣದೇ ಆಗಿರ್ಬೋದು. ನೀವೊಂದು ಸಣ್ಣ ಪ್ರಮಾಣದಲ್ಲಿ ಗುರುಜಿ ನಾನು ಒಂದು U K G L K G ಮಕ್ಕಳಿಗೆ ನಾನು ಟ್ಯೂಷನ್ನ ಹೇಳ್ಕೊಂಡು ಕೊಡ್ತಾ ಇದ್ದೀನಿ, ನನ್ನ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗುತ್ತಾ ಅಥವಾ ನಾನು ಒಂದು ದೊಡ್ಡ ಪ್ರಮಾಣದಲ್ಲಿ ಬೆಳಿಬೇಕು, ಹೆಜ್ಜೆಯನ್ನು ಇಕ್ಕಬೇಕು ಅಂತ ಅಂದುಕೊಂಡಿರ್ತೀರ, ಅದೆಲ್ಲವೂ ಕೂಡ ನಿಮಗೆ ಕಾರ್ಯರೂಪಕ್ಕೆ ಬರುವಂತಹ ಸಾಧ್ಯತೆಯೂ ಕೂಡ ಇದೆ. ಇದರಿಂದ ನಿಮಗೆ ಸಾಕಷ್ಟು ಹೆಚ್ಚಿನ ದಾಯಕವಾದಂತಹ ಲಾಭವನ್ನು ಕಾಣುವಂತಹ ಸಾಧ್ಯತೆಯೂ ಕೂಡ ಇದೆ. ಇನ್ನು ವಿಶೇಷವಾಗಿ ಪುಸ್ತಕದ ವ್ಯಾಪಾರಸ್ಥರಿಗೆ ಹೆಚ್ಚಿನ ದಾಯಕವಾದಂತಹ ಲಾಭವನ್ನು ಕಾಣುವಂತಹ ಸಾಧ್ಯತೆಯೂ ಕೂಡ ಇದೆ. ಇನ್ನು ಅಲಂಕಾರಿ ವಸ್ತುಗಳ ವ್ಯಾಪಾರ ವ್ಯವಹಾರವನ್ನು ಮಾಡುವವರಿಗೆ, ಅಂದರೆ ಬ್ಯೂಟಿಷಿಯನ್ಸ್ ಬಿಸ್ನೆಸ್ಗಳನ್ನು ಮಾಡ್ತಾ ಇರ್ತಾರೆ ನೋಡಿ, ಅಂಥವರಿಗೆ ವಿಶೇಷವಾದಂಥ ಲಾಭ. ಅಂದರೆ ಮತ್ತು ಅಲಂಕಾರಿ ಜ್ಯುವೆಲ್ರಿಗಳನ್ನು ಮಾರ್ತಾ ಇರ್ತಾರೆ ನೋಡಿ, ಒನ್ ಗ್ರಾಮು ಆ ಥರ ಆ ರೀತಿಯಾದಂಥ ವ್ಯಾಪಾರಸ್ಥರಿಗೆ ದೊಡ್ಡ ಪ್ರಮಾಣದಲ್ಲಿ ಲಾಭವಾಗುವಂತಹ ಸಾಧ್ಯತೆಯೂ ಕೂಡ ಇದೆ. ಇನ್ನು ಲೇವಾದೇವಿ ವ್ಯವಹಾರಸ್ಥರಿಗೆ ವಿಶೇಷವಾದಂಥ ಲಾಭವಿದೆ. ಆದರೆ ಲೇವಾದೇವಿ ವ್ಯವಹಾರವನ್ನು ಮಾಡಬೇಕಾದ್ರೆ ಯಾವುದಾದ್ರೂ ಒಂದು ವಸ್ತುವನ್ನು ಇಟ್ಟುಕೊಂಡು ನೀವು ಆ ಒಂದು ವ್ಯವಹಾರವನ್ನು ಮಾಡಬೇಕು, ಅಥವಾ ಒಂದು ಕರಾರಿಗೆ ಸಹಿಯನ್ನು ಹಾಕಬೇಕಾದ್ರೆ ಬಹಳಷ್ಟು ಎಚ್ಚರಿಕೆಯಿಂದ ಹಾಕಿ. ಹಾಗಾಗಿ ಅದು ನಿಮಗೆ ಲಾಭವನ್ನು ತಂದುಕೊಡುತ್ತದೆ. ಮತ್ತು ಕೆಲವೊಂದು ತಪ್ಪುಗಳನ್ನು ಲೇವಾದೇವಿ ವ್ಯವಹಾರಸ್ಥರು ಮಾಡ್ತಾ ಇರ್ತೀರ. ಹಾಗಾಗಿ ನಾನು ಆವಾಗಲೇ ಹೇಳ್ದಂಗೆ ನೀವು ಆದಷ್ಟು ಎಚ್ಚರಿಕೆಯಿಂದ ವ್ಯವಹಾರವನ್ನು ಮಾಡುವುದು ಉತ್ತಮ. ಅದಕ್ಕೋಸ್ಕರ ಸ್ವಲ್ಪ ಆದಷ್ಟು ಎಚ್ಚರಿಕೆಯಿಂದ ಇರಿ ವ್ಯಾಪಾರಸ್ಥರಿಗೆ. ಇನ್ನು ವಿಶೇಷವಾಗಿ ನಿಮ್ಮ ಹಣಕಾಸಿನ ವಿಷಯದಲ್ಲಿ ನೋಡಿದಾಗ ಬಹಳಷ್ಟು ಚೆನ್ನಾಗಿದೆ. ನಿಮ್ಮ ಹಣದ ಒಳಹರಿವು, ಕ್ಯಾಶ್ ಫ್ಲೋ ಏನಿದೆ ತುಂಬ ಮಟ್ಟದಲ್ಲಿ ಚೆನ್ನಾಗಿದೆ. ಅಂದರೆ ತಿಂಗಳ ಪ್ರಾರಂಭದಿಂದ ಹಿಡಿದು ತಿಂಗಳ ಮಧ್ಯದಿಂದ ಹಿಡಿದು ತಿಂಗಳ ಕೊನೆಯವರೆಗೂ ನಿಮಗೆ ವಿಶೇಷವಾದಂಥ ಲಾಭವನ್ನು ನೀವು ಕಾಣುವಂಥ ಸಾಧ್ಯತೆಯೂ ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಅದು ದೊಡ್ಡ ಪ್ರಮಾಣದಲ್ಲಿ ನೀವು ಒಂದು ಒಂದು ಒಳ್ಳೆಯದು, ನೀವೇನಾದರೂ ಈ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ಗಳನ್ನು ಮಾಡ್ತಾ ಇರ್ತೀರ ನೋಡಿ, ಅಂಥವರಿಗೆ ದೊಡ್ಡ ಪ್ರಮಾಣದಲ್ಲಿ ಕ್ಯಾಶ್ ಫ್ಲೋ ಅನ್ನೋದು ಚೆನ್ನಾಗಿರುತ್ತೆ, ಹಣದ ಒಳಹರಿವು ಉತ್ತಮವಾಗಿರುತ್ತದೆ. ಇನ್ನು ಉದ್ಯೋಗಿಗಳಿಗೂ ಕೂಡ ಅಷ್ಟೇ ಹಣಕಾಸಿನ ವಿಷಯದಲ್ಲಿ ಸಾಕಷ್ಟು ರೀತಿಯಾದಂಥ ಲಾಭಕರವಾಗುವಂಥ ಸಾಧ್ಯತೆ ಇದೆ. ಅಂದರೆ ನೀವೇನಾದರೂ ಕಾಂಟ್ರಾಕ್ಟ್ ಬೇಸ್ನಲ್ಲಿ ಕೆಲಸಗಳನ್ನು ಮಾಡ್ತಾ ಇರ್ತೀರ ನೋಡಿ, ಬಹಳಷ್ಟು ದಿನಗಳಿಂದ ಹಣ ಬಂದಿರೋದಿಲ್ಲ, ಆದರೆ ಈ ತಿಂಗಳಿನಲ್ಲಿ ಅದು ಬರುವಂತಹ ಸಾಧ್ಯತೆ ಇದೆ. ಹಾಗಾಗಿ ನಿಮ್ಮ ಹಣಕಾಸಿನಲ್ಲಿ ಬಹಳಷ್ಟು ಬಲನಾಗಿದ್ದಾನೆ. ಹಾಗಾಗಿ ನೀವು ಹೇಗೆ ಅಂದರೆ ಕುಬೇರನ ರೀತಿಯಲ್ಲಿ, ಹಾಗಾಗಿ ನಿಮ್ಮ ಖಜಾನೆ ಈ ತಿಂಗಳು ಕಂಪ್ಲೀಟ್ ಆಗಿ ತುಂಬಿರುತ್ತೆ. ಯಾವುದೇ ರೀತಿಯಾದಂಥ ಅಧಿಕ ಖರ್ಚುಗಳು ಕೂಡ ನಿಮಗೆ ಬರೋದಿಲ್ಲ. ಆ ರೀತಿಯಾದಂಥ ಒಂದು ಹಣದ ಒಳಹರಿವು ಉತ್ತಮವಾಗಿರುತ್ತದೆ. ಅದರಲ್ಲಿ ಯಾವುದೇ ರೀತಿಯಾದಂಥ ತೊಂದರೆ, ಅಡ್ಡಿ, ಆತಂಕಗಳು ಇಲ್ಲ.
ಇನ್ನು ವಿಶೇಷವಾಗಿ ನೋಡಿದಾಗ, ವಿಶೇಷವಾಗಿ ನಿಮ್ಮ ಆರೋಗ್ಯದ ಬಗ್ಗೆ, ವಿಶೇಷವಾಗಿ ನಿಮ್ಮ ಆರೋಗ್ಯದಲ್ಲಿ ನೋಡಿದಾಗ ಸಾಕಷ್ಟು ರೀತಿಯಾದಂಥ ಲಾಭದಾಯಕವಾಗಿದ್ದಾನೆ. ಹಾಗಾಗಿ ಆರೋಗ್ಯದಲ್ಲಿ ಸಾಕಷ್ಟು ರೀತಿಯಾದಂಥ ನೆಮ್ಮದಿದಾಯಕವಾಗಿದೆ. ಅಂದರೆ ಹಿಂದೆ ಇದ್ದಂತಹ ದೇಹದಲ್ಲಿರ್ತಕ್ಕಂಥ ಒಂದು ವ್ಯಾಧಿಗಳು ಅದರಿಂದ ಸಂಪೂರ್ಣವಾಗಿ ಮುಕ್ತಿಯಾಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಆದಷ್ಟು ಯೋಗ ಧ್ಯಾನಗಳನ್ನು ಮಾಡುವುದು ಉತ್ತಮ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಉದ್ಯೋಗ ಸಾರಿ ಆರೋಗ್ಯದಲ್ಲಿ ಸಾಕಷ್ಟು ರೀತಿಯಾದಂತಹ ನೆಮ್ಮದಿದಾಯಕವಾದಂತಹ ವಾತಾವರಣ ಇರುತ್ತದೆ. ಹಾಗಾಗಿ ಶುದ್ಧ ಗಾಳಿಗೋಸ್ಕರ ನೀವು ದೂರ ಪ್ರಯಾಣವನ್ನು ಮಾಡುವಂತಹ ಸಾಧ್ಯತೆ ಇದೆ. ಹಾಗಾಗಿ ಆರೋಗ್ಯದ ದೃಷ್ಟಿಯಿಂದ ಸ್ವಲ್ಪ ದುಶ್ಚಟಗಳಿಂದ ಅಥವಾ ಧೂಮಪಾನ ಮಾಡೋದು ಅಥವಾ ಮದ್ಯಪಾನವನ್ನು ಮಾಡೋದನ್ನು ಸ್ವಲ್ಪ ಆದಷ್ಟು ಅವಾಯ್ಡ್ ಮಾಡಬೇಕು, ಆರೋಗ್ಯವನ್ನು ಕಾಪಾಡ್ಕೋಬೇಕು ಅಂತ ಹೇಳಿ ಮುಂದಾಲೋಚನೆಗಳು ಬಹಳಷ್ಟು ಬರುವಂತಹ ಸಾಧ್ಯತೆಯು ಕೂಡ ನಿಮ್ಮಲ್ಲಿ ಇರ್ತಕ್ಕಂಥದ್ದು. ಓಕೆನಾ? ಇದು ಆರೋಗ್ಯದ ದೃಷ್ಟಿ. ಆದರೆ ಇನ್ನು ನಿಮ್ಮ ವೈವಾಹಿಕ ಜೀವನದಲ್ಲಿ ಸಾಕಷ್ಟು ರೀತಿಯಾದಂಥ ನೆಮ್ಮದಿದಾಯಕವಾಗಿದೆ. ಓಕೆನಾ? ಮತ್ತು ಅವಿವಾಹಿತರಿಗೆ ವಿವಾಹದ ಸಿಹಿ ಸುದ್ದಿಗಳು ಕೇಳುವಂತಹ ಸಾಧ್ಯತೆಯು ಕೂಡ ಇದೆ. ಓಕೆನಾ? ಅವಿವಾಹಿತರಿಗೆ ಸಿಹಿ ಸುದ್ದಿ ಕೇಳುವಂತಹ ಸಾಧ್ಯತೆ ಇದೆ. ಮತ್ತು ವಿಶೇಷವಾಗಿ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಈ ತಪ್ಪುಗಳನ್ನು ಮಾಡಲೇ ಮಾಡಬೇಡಿ. ಏಂತಕ್ಕೆ ಆ ತಪ್ಪು ಮಾಡಬೇಡ ಮಾಡಬಾರ್ದು ಅಂದರೆ, ಸಂಬಂಧಿಕರಿಗೆ ಹಣಕಾಸಿನ ವ್ಯವಹಾರವನ್ನು ಮಾಡಲಿಕ್ಕೆ ಹೋಗಬೇಡಿ. ಆ ಸಂಬಂಧಿಕರ ಒಟ್ಟಿಗೆ ಏನಾದರೂ ಹಣಕಾಸಿನ ವ್ಯವಹಾರವನ್ನು ಮಾಡಿದರೆ ನಿಮಗೆ ಸಾಕಷ್ಟು ರೀತಿಯಾದಂತಹ ತೊಂದರೆ ಮೇಲೆ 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 ತೊಂದರೆಗಳು ಬರ್ತಾ ಹೋಗ್ತದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಜಾಮೀನು ಅನ್ನೋದನ್ನು ಆಗಬೇಡಿ, ಅದು ನಿಮಗೆ ಶ್ರೇಯಸ್ಕರ ಅಲ್ಲ ಅನ್ನೋದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಇಷ್ಟು ಈ ಒಂದು ಫಲ. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಪ್ರೇಮ ಜೀವನದಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಪ್ರೇಮಿಗಳು ಬಹಳಷ್ಟು ಚೆನ್ನಾಗಿರ್ತೀರಾ, ನಿಮ್ಮ ಬಾಂಧವ್ಯಕ್ಕೆ ಯಾವುದೇ ಅಡ್ಡಿ ಆತಂಕಗಳಿಲ್ಲ. ಆದರೆ ನಿಮ್ಮ ಪ್ರೇಯಸಿ ಒಟ್ಟಿಗೆ, ನಿಮ್ಮ ಪ್ರೇಯಸಿ ಏನಾದರೂ ಮೇಷರಾಶಿ ಆಗಿದ್ರೂ ಕೂಡ ಹಗುರವಾಗಿ ಕಠೋರವಾಗಿ ಮಾತಾಡಲಿಕ್ಕೆ ಹೋಗಬೇಡಿ. ಅಥವಾ ನೀವು ನೀವು ಕೂಡ ಅಷ್ಟೇ, ನಿಮ್ಮ ಪ್ರೇ ಅಂದರೆ ನಿಮ್ಮ ಪ್ರಿಯಕರನ ಜೊತೆಗೆ ಹಗುರವಾಗಿ ಮಾತಾಡೋದನ್ನು ಬಿಟ್ಬಿಡಿ. ಯಾಕಂದರೆ ಹಗುರವಾಗಿ ಮಾತಾಡಿದ್ರೆ ನಿಮ್ಮ ಬಾಂಧವ್ಯಕ್ಕೆ ಅದೇ ಮುಳ್ಳಾಗಿ ಪರಿವರ್ತನೆಯನ್ನು ಆಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ನೋಡಿ, ವಿಶೇಷವಾಗಿ ನೀವು ನಿಮಗೆ ಕೆಲವೊಂದು ಡೇಟ್ಸ್ಗಳನ್ನು ನಾನು ಕೊಡ್ತೀನಿ. ಆ ಡೇಟ್ನಲ್ಲಿ ನೀವು ನೀವು ಯಾವುದೇ ಒಂದು ಒಳ್ಳೆ ಕೆಲಸ ಮಾಡೋದಾಗಿರ್ಬೋದು, ಮನೆ ತೆಗೆದುಕೊಳ್ಳೋದು ಇರಬಹುದು, ಒಂದು ಒಳ್ಳೆ ವಾಹನ ಖರೀದಿ ಮಾಡಬೇಕು ಅಂತ ಅಂದುಕೊಂಡಿರ್ತೀರಲ್ಲ ನೋಡಿ, ಈ ದಿನಾಂಕಗಳಲ್ಲಿ ನೀವು ತೆಗೆದುಕೊಳ್ಳಿ. ನೋಡಿ, ಒಂದು, ನಾಲ್ಕು, ಐದು, ಎಂಟು, ಒಂಬತ್ತು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು ಮತ್ತು ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟನಲ್ಲಿ ಇದು ಭಾಳಷ್ಟು ರೀತಿಯಾದಂತಹ ಶುಭ ದಿನಾಂಕಗಳು. ಈ ಕೆಲಸ ಈ ತಿಂಗಳಿನಲ್ಲಿ ನೀವು ಯಾವುದೇ ಒಳ್ಳೆ ಕೆಲಸವನ್ನು ಮಾಡೋದಿದ್ರೂ ಈ ತಿಂಗಳಿನಲ್ಲಿ ಮಾಡಿ, ನಿಮಗೆ ಬಹಳಷ್ಟು ಅದೃಷ್ಟವು ಬರುತ್ತೆ. ಮತ್ತು ನೀವು ಗ ಯಾವುದೇ ಒಂದು ಒಳ್ಳೆ ಕೆಲಸ ಮಾಡೋಕ್ಕೆ ಹೋಗಬೇಕಾದ್ರೆ ಗಣೇಶನನ್ನು ಆರಾಧನೆ ಮಾಡಿ, ಅಥವಾ ಗಣೇಶನಿಗೆ ಎಕ್ಕದ ಗಿಡದ ಹೂವಿನಿಂದ ಒಂದು ಒಳ್ಳೆಯ ಅರ್ಪಣೆಯನ್ನು ಮಾಡಿ, ಓಕೆನಾ? ಅರ್ಪಣೆ ಅಂದರೆ ಆ ಹೂವನ್ನು ಇಟ್ಟು ದೇವರಿಗೆ ನೀವು ಪ್ರಾರ್ಥನೆಯನ್ನು ಸಲ್ಲಿಸ್ಬಿಟ್ಟು ಆ ಒಳ್ಳೆ ಕೆಲಸಕ್ಕೆ ಹೋಗಿ ನಿಮಗೆ ವಿಶೇಷವಾದಂಥ ಲಾಭವನ್ನು ನೀವು ಕಾಣುವಂಥ ಸಾಧ್ಯತೆಯು ಕೂಡ ಇದೆ. ಇಷ್ಟು ಮೇಷರಾಶಿಯ ಮಾರ್ಚ್ ತಿಂಗಳ ಒಂದು ಫಲಾನುಫಲಗಳು. ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಒಳ್ಳೆಯದಾಗಲಿ. ಹರಿ ಓಂ.